Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀಗಂಧದ ಗುಡಿ ಕನ್ನಡ ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಯಿತು ಅಂತ ನೋಡೋಣ. ಸಂಚಿಕೆ ಎಂಬತ್ತೆಂಟಿದು. ಹಿಂದಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡೇ ಇರ್ತೀರ, ಚಂದನಗೆ ಎಲ್ಲ ಸತ್ಯ ಗೊತ್ತಾಗ್ಬಿಟ್ಟಿರುತ್ತೆ. ಕಂಠಿ ಗ್ಯಾರೇಜ್ಗೆ ಹೋಗಿ ಸತ್ಯ ತಿಳ್ಕೊಂಡು ಬಂದಿರ್ತಾಳೆ. ಅವನು ಬೇರೆಯವ್ರ ಗ್ಯಾರೇಜಲ್ಲಿ ಕೆಲಸ ಮಾಡ್ತಾ ಇರ್ತಾನೆ ಮೆಕ್ಯಾನಿಕ್ಕಾಗಿ. ಇವನೇನೋ ದೊಡ್ಡ ಎಮ್ ಡಿ ಬೇರೆ ಕಂಪನಿಯಲ್ಲಿ ಅಂತ ಹೇಳಿ ಬಿಲ್ಡಪ್ ಕೊಟ್ಟಿರ್ತಾನಲ್ಲ, ಅದಕ್ಕೆ ಸಿಟ್ಟು ಬಂದುಬಿಟ್ಟಿರುತ್ತೆ. ಹಾಗೆ ಮಯೂರನ್ಗೂ ಫಾರಿನ್ಗೆಲ್ಲ ಓದ್ಸೋಕ್ಕೆ ಕಳ್ಸೋದು ಸುಳ್ಳು ಅಂತ ಗೊತ್ತಾಗುತ್ತೆ. ಇದನ್ನೆಲ್ಲ ಕೇಳಿಸ್ಕೊಂಡು ಗರಂ ಆಗಿ ಕೂತ್ಕೊಂಡಿರ್ತಾಳೆ. ಅಷ್ಟೊತ್ತಿಗೆ ಹರಿ ಬಂದಿರ್ತಾನೆ. ಏನು ಮೇಡಮ್, ಏನು ಏನೋ ಡೀಪಾಗಿ ಯೋಚನೆ ಮಾಡ್ತಾಯಿದ್ದೀರಾ, ಏನು ಕನ್ಸು ಕಾಣ್ತಾ ಇದ್ದೀರಾ ಅಂತ ರೇಗಿಸ್ತಾನೆ. ಹೌದೌದು, ನೀವೆಲ್ಲ ಹೇಳಿರೋ ಸುಳ್ಳನ್ನು ನೆನೆಸ್ಕೊಂಡು ಕನ್ಸು ಕಾಣ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಏನು ಅಂಥದ್ದೇನು ಹೇಳ್ದೆ ಅಂತ. ಓ, ಈ ಏನು ಗೊತ್ತಿಲ್ವಾ, ಹೀಗೀಗೆಲ್ಲ ಮಾಡಿದ್ದೀರಲ್ಲ, ಏನು ನಾಚಿಕೆ ಆಗಲ್ವಾ ನಿಮಗೆ, ಬಾಯಿ ಬಂದಂಗೆ ಸುಳ್ಳು ಹೇಳ್ತೀರಲ್ಲ ಅಂತ ಅಂದಾಗ, ಓ ನಾನೆಲ್ಲ ನಿಜ ಹೇಳಿದರೆ ನಮ್ಮ ಮನೆಗೆ ನೀವು ಬರ್ತಾನೂ ಇರಲಿಲ್ಲ, ಹಾಗೆ ನಮ್ಮ ಬಗ್ಗೆ ಏನಂತ ಅನ್ಕೊತಾ ಇದ್ರಿ, ನನ್ನನ್ನು ಮಾತಾಡಿಸ್ತಾನೂ ಇರಲಿಲ್ಲ ಅಂತ ಹೇಳ್ತಾಳೆ. ಹೇಳ್ತಾನೆ ಹರಿ, ಹೌದು ಹೌದಾ, ಅದಕ್ಕೆಲ್ಲ ಸುಳ್ಳು ಹೇಳಿಬಿಡೋಕ್ಕಾಗುತ್ತಾ, ನಮ್ಮದು ರಿಯಾಲಿಟಿ ಏನಿರುತ್ತೋ ಅದನ್ನು ಒಪ್ಕೋಬೇಕು ಜೀವನದಲ್ಲಿ ಅಂತ ಚಂದನ ಬುದ್ಧಿ ಹೇಳ್ತಾಳೆ. ಹೌದೌದು, ಏನಿದೆ ನಮ್ಮ ಮನೆಯಲ್ಲಿ ಎಲ್ಲ ಹರ್ಕಲು ಮುರುಕ್ಲು, ಇದನ್ನೆಲ್ಲ ನಿಮಗೆ ಹೇಳೋಕ್ಕಾಗುತ್ತಾ, ನೀವು ನಿಜವಾಗ್ಲೂ ಫ್ರೆಂಡು ಅಥವಾ ಹೆಂಡ್ತಿ ಅಂದರೆ ಇದನ್ನೆಲ್ಲ ಹೇಳ್ತಾರಪ್ಪ, ಸುಮ್ಮ ಸುಮ್ಮನೆ ಎಲ್ಲರಿದ್ರಿಗೂ ನನಗೆ ಈ ಥರ ಹೇಳೋಕ್ಕಾಗಲ್ಲ ಮೇಡಮ್, ಅದಕ್ಕೆ ಒಂದು ರೀಲ್ ಬಿಟ್ಟೆ, ಅದನ್ನೇ ನೀವು ನಿಜ ಅಂದ್ಕೊಂಡ್ರಿ, ನಾನೇನು ಮಾಡಬಾರ್ದು ಮಾಡ ತಪ್ಪು ಮಾಡಿದ್ದೀನ, ನಾನೇನಾದರೂ ನಿಮಗೆ ಮೋಸ ಮಾಡಿದ್ದೀನಾ ಅಂತ ಎಲ್ಲ ಹೇಳ್ತಾಳೆ. ನಿಜ ಹೇಳಿದರೆ ಅದು ಒಂಥರ ಒಳ್ಳೆಯದೇ ಆಯಿತು ಬಿಡಿ, ಸುಳ್ಳು ಹೇಳೋದ್ರಿಂದ ನಿಮ್ಮ ಜೀವನ ಉದ್ಧಾರ ಆಯಿತು, ಇಲ್ಲಾಂದರೆ ಆಸ್ಟ್ರೇಲಿಯಾ ಗೂಬೆನ ಮದುವೆ ಮಾಡಿಕೊಂಡು ಜೀವನ ಎಲ್ಲ ಹಾಳು ಮಾಡ್ಕೊತಾ ಇದ್ರಿ ಅಂತ ಹೇಳ್ತಾನೆ ಹರಿ. ಓ, ಎಷ್ಟೇ ಆಗಲಿ ನಿಮ್ಮ ನೀವು ಬಿಟ್ಕೊಡಲ್ವಲ್ಲ, ಎಲ್ಲದನ್ನು ಸುಳ್ಳು ಹೇಳಿ ಸಮರ್ಥಿಸ್ಕೋತೀರಾ ಅಂತ ಹೇಳ್ತಾಳೆ. ಅಣ್ಣಗೂ ಪಾಪ ಅವ್ರ ಬಗ್ಗೆನೂ ಸುಳ್ಳು ಹೇಳಿದ್ದೀರಾ ಅಂತ ಚಂದನ ಹೇಳ್ತಾಳೆ. ಹೌದೌದು, ನೀವು ಅವರಿಗೆ ಅಣ್ಣ ಅಣ್ಣ ಅಂದು ನನಗೂ ಅಣ್ಣ ಅಂದ್ಬಿಟ್ಟಿರ ಮತ್ತೆ ಎಲ್ಲಾದರೂ ಅಂತ ಹೇಳಿ ಹೊರಟೋಗ್ತಾನೆ. ಅದಕ್ಕೆ ಇವಳಿಗೆ ತುಂಬ ನಗು ಬರುತ್ತೆ. ಇವಳು ನಕ್ಕಿದ್ದು ನೋಡಿ ಹರಿಗೂ ತುಂಬ ಖುಷಿಯಾಗುತ್ತೆ. ಮತ್ತೆ ಗಂಧದ ಗುಡಿ ಮನೆಯಲ್ಲಿ ಮತ್ತೆ ಇನ್ನೊಂದು ಸೀನು ಅವಾಂತರ ನಡೆಯುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇವರಪ್ಪ ನಟರಾಜ್ ಅವರು ಎರಡು ಫೋಟೋ ಹಿಡ್ಕೊಂಡು ಸುತ್ತಿಗೆ ಹಿಡ್ಕೊಂಡು ಮಹಾರಾಜನ್ ಥರ ಫೋಸ್ ಕೊಡ್ಕೊಂಡು ಅಣ್ಣವ್ರ ಸಾಂಗ್ ಹೇಳ್ಕೊಂಡು ಬರ್ತಾ ಇರ್ತಾರೆ. ಗೋಡೆಯಲ್ಲಿ ಎಲ್ಲಿ ಹಾಕೋದು ಅಂತ ಫೋಟೋನ, ಇವರು ಮದುವೆ ಫೋಟೋನ ಎಲ್ಲಿ ಹಾಕೋದು ಅಂತ ಗೋಡೆಗೆ ಕರಿ ಸರಿಯಾದ ಜಾಗ ಹುಡುಕ್ತಾ ಇರ್ತಾರೆ.
ಇಲ್ಲಿ ಕರೆಕ್ಟಾಗಿದೆ ಜಾಗ ಅಂತ ಹೇಳಿ ಅಲ್ಲಿ ಮೊಳೆ ಬಡಿದು ಇವರಿಬ್ಬರದ್ದು ಮದುವೆ ಫೋಟೋ ಮತ್ತು ಫ್ಯಾಮಿಲಿ ಫೋಟೋನ ತಗ್ಲಾಕ್ತಾರೆ. ಎಲ್ಲರೂ ನೋಡಿ ಖುಷಿಯಾಗುತ್ತೆ. ಚಂದನಗೆ ಶಾಕ್ ಆಗುತ್ತೆ. ಹಾಗೆ ಮುತ್ತುರಾಜನ್ಗೂ ಇಷ್ಟ ಇರೋದಿಲ್ಲ, ಇವರಿಬ್ಬರು ಖುಷಿಪಟ್ಟೇನು ಮದುವೆ ಆಗಿಲ್ವಲ್ಲ, ಅವನಿಗೆ ರಿಯಾಲಿಟಿ ಗೊತ್ತಿರೋದ್ರಿಂದ ಅವನಿಗೂ ಬೇಜಾರಾಗುತ್ತೆ. ಬೇಡಪ್ಪ, ನೀವು ಈ ಥರ ಎಲ್ಲ ಮಾಡಬಾರ್ದು, ಯಾಕೆ ಈ ಥರ ಮಾಡ್ತಾಯಿದ್ದೀರಾ ಅಂತ ತಡೆಯೋಕೆ ಹೋಗ್ತಾನೆ. ಇರಲಿ ಬಿಡೋ ಮುತ್ತು, ಎಷ್ಟು ಚೆನ್ನಾಗಿದೆ ನೋಡು, ನಮ್ಮದು ಗಂಧದ ಗುಡಿ ಮರ್ಯ ಮನೆ ಮರ್ಯಾದೆ ಹೆಚ್ಚುತ್ತೆ ಈ ಫೋಟೋ ನೋಡಿದರೆ ಅಂತ ಹೇಳಿ ಮತ್ತೆ ಫೋಟೋ ತಗ್ಲಾಕ್ತಾರೆ. ಅದಕ್ಕೆ ಚಂದನ ಫುಲ್ ಗರಂ ಆಗಿರ್ತಾಳೆ. ಮುತ್ತುರಾಜನು ತಡೆಯೋಕೆ ಹೋಗ್ತಾನೆ, ಆಗಲ್ಲ. ಮೈ ಮತ್ತು ಕಂಟಿಗಂತೂ ತುಂಬಾ ಸಂತೋಷ ಆಗುತ್ತೆ. ಹರಿಗೂ ಒಳೊಳಗಡೆನೆ ಖುಷಿ ಪಡ್ತಾ ಇರ್ತಾನೆ. ಹಾಗೆ ಚಂದನ ಗುರಾಯಿಸ್ಕೊಂಡು ನೋಡಿದ ತಕ್ಷಣವೇ ಇಲ್ಲ ಇಲ್ಲ ಅಪ್ಪ ಅಪ್ಪ ಮಾಡ್ತಾ ಇರೋದು, ಅಪ್ಪಂಗೆ ನಾನೇನು ಹೇಳೋಕ್ಕಾಗಲ್ಲ ಅಂತ ಅಂದಾಗ ಅಲ್ಲಿಗೆ ಸುಮ್ಮನಾಗ್ತಾಳೆ. ಇವರಿಬ್ಬರೂ ಅಣ್ಣ ತಮ್ಮ ತುಂಬಾ ಖುಷಿ ಪಡ್ತಾರೆ. ನಮ್ಮಪ್ಪ ಅಪರೂಪಕ್ಕೆ ಅವಾಗವಾಗ ಒಂದೊಂದು ಒಳ್ಳೆ ಐಡಿಯಾ ಕೊಟ್ಟು ಒಳ್ಳೆ ಕೆಲಸನೇ ಮಾಡ್ತಾರೆ ಅಂತಂದಾಗ ಇವನು ನಟರಾಜು ಹಾಡು ಹೇಳ್ಕೊಂಡು ನೋಡು ತುಂಬ ಚೆನ್ನಾಗಿದೆ ಫೋಟೋ ನೋಡಿ ಎಂಜಾಯ್ ಮಾಡಿರಿ ಅಂತ ಹೊರಟೋಗ್ತಾನೆ ಹೊರಗಡೆ. ಈ ಕಡೆ ಚಂದನಗೆ ಸಿಟ್ಟು ಬಂದು ಹೊರಗಡೆ ಹೋಗ್ತಾಳೆ. ಅದು ಅವ್ರ ಹಿಂದೆನೇ, ಚಂದನ ಹಿಂದೆನೇ ಮುತ್ತುರಾಜು ಹೊರಟೋಗ್ತಾನೆ. ಕಂಟಿಗೆ ಡೌಟ್ ಬರುತ್ತೆ, ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಹೊರಗಡೆ ಹೋಗಿ ನೋಡ್ತಾನೆ. ಇವರಿಬ್ಬರು ಚಂದನ ಮತ್ತು ಮುತ್ತುರಾಜು ಮಾತಾಡ್ತಾ ಇರ್ತಾರೆ. ಅಷ್ಟರೊಳಗೆ ಕಂಟಿ ಬಂದ್ಬಿಡ್ತಾನೆ. ಅದಕ್ಕೆ ಚಂದನ ಕಂಟಿ ಬರೋದನ್ನು ನೋಡಿ ಅವಳು ಒಳಗಡೆ ಹೋಗ್ಬಿಡ್ತಾಳೆ. ಯಾಕಣ್ಣ ಹೀಗೆ ಮಾಡ್ತಾ ಯಾಕಣ್ಣ ಹೀಗೆ ಮಾಡ್ತಾ ಇದೀಯಾ ಅಂತ ಕಂಟಿ ಕೇಳ್ತಾನೆ. ಈ ಕಡೆ ಒಳಗಡೆ ಮೈ ಮತ್ತು ಹರಿ ತುಂಬ ಎಂಜಾಯ್ ಮಾಡ್ತಾ ಇರ್ತಾರೆ ಈ ಫೋಟೋ ನೋಡಿಕೊಂಡು. ಕೇಳ್ತಾ ಇರ್ತಾನೆ ಕಂಟಿ ಮುತ್ತುರಾಜನ್ಗೆ, ಅಣ್ಣ ನೀನು ಈ ಥರ ಅಂತ ಅಂದ್ಕೊಂಡಿರಲಿಲ್ಲ ಅಣ್ಣ, ಒಂದು ಫೋಟೋ ನೋಡಿದ್ದಕ್ಕೆ ಇಷ್ಟೊಂದು ಹೊಟ್ಟೆ ಉರ್ಕೋತಾ ಇದೀಯಾ ಅವ್ರ ಬಗ್ಗೆ, ಅವ್ರನ್ನ ಇನ್ನೆಂಗೆ ಅಣ್ಣ ನೀನು ಸಂಸಾರ ಮಾಡೋಕ್ಕೆ ಬಿಡ್ತಾ ಬಿಡ್ತೀಯ ನೀನು, ನಿನ್ನನ್ನು ದೇವರು ಅಂತ ಅಂದ್ಕೊಂಡಿದ್ನಲ್ಲ, ನೀನು ಇಷ್ಟೊಂದು ಕೆಟ್ಟವನು ಅಂತ ಅಂದ್ಕೊಂಡಿರಲಿಲ್ಲ ಅಣ್ಣ, ನಿಂದು ಇನ್ನೂ ಮದುವೆ ಆಗಿಲ್ಲ ಅನ್ನೋದಕ್ಕೋಸ್ಕರ ನಿಮ್ಮ ತಮ್ಮಂದ್ರದ್ದು ಜೀವನ ಹಾಳು ಮಾಡ್ತೀಯ ನೀನು, ಅವ್ರ ಸಂಸಾರ ಮಾಡೋಕ್ಕೆ ಬಿಡ್ತಾ ಇಲ್ವಲ್ಲ ನೀನು, ಏನು ಕತೆ ಹಂಗೆ ಹಿಂಗೆ ಅಂತ ಜೋರಾಗಿ ಬೈತಾನೆ. ಥೂ ನಾ ಅಣ್ಣ ಅಂತ ಹೇಳೋಕ್ಕೂ ನಾಚಿಕೆ ಆಗುತ್ತೆ ಅಂತ ಹೇಳಿ ಹೊರಟೋಗ್ಬಿಡ್ತಾನೆ. ಈ ಕಡೆ ಮುತ್ತುರಾಜನ್ಗೆ ಸತ್ಯ ಹೇಳೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ, ಅನುಭವಿಸ್ತಾ ಇರ್ತಾನೆ. ಇವನಿಗೆ ಪಾಪ ತುಂಬ ಕಷ್ಟ, ಬಟ್ ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಆಗಿರುತ್ತೆ, ಸುಮ್ಮನೆ ಆಗ್ಬಿಡ್ತಾನೆ. ಮತ್ತೆ ತುಂಬ ಒಳ್ಳೆಯವನಿರ್ತಾನಲ್ವ, ಅದಕ್ಕೆ ಸುಮ್ಮನೆ ಎಲ್ಲದನ್ನು ಸಹಿಸ್ಕೊಂಡು ಹೋಗ್ತಾನೆ. ಈ ಕಡೆ ಭಾರತಿ ಮನೆಯಲ್ಲಿ ಏನು ನಡೀತಾ ಇದೆ ಅಂತ ನೋಡೋಣ. ಅವರಮ್ಮ ತುಂಬ ಸಂತೋಷವಾಗಿರ್ತಾಳೆ. ಏನಮ್ಮ ತುಂಬ ಸಂತೋಷವಾಗಿ ಏನೇನೋ ಅಡುಗೆ ಎಲ್ಲ ಮಾಡಿ ರೆಡಿ ಮಾಡ್ಕೋತಾ ಇದೀಯಾ, ಏನು ಸಮಾಚಾರ, ಏನು ಹೇಳಲ್ವಾ ಅಂತ ಅಂದಾಗ, ಏ ಗೊತ್ತಿಲ್ವೇನೆ ನಿನಗೆ ಇವತ್ತು ನಿಮ್ಮಪ್ಪ ಬರ್ತಾರೆ ಅಂತ ಹೇಳಿದ್ನಲ್ಲ ಅಂತ ಹೇಳ್ತಾಳೆ. ಅಷ್ಟರೊಳಗೆ ಕಾ ಕಾರ್ ಬಂದು ಸೌಂಡ್ ಹಾರ್ನ್ ಹಾಕೋದು ಸೌಂಡ್ ಕೇಳಿಸುತ್ತೆ. ಇವರಿಬ್ಬರು ಸೌಂಡ್ ಕೇಳಿಸ್ತು, ನಿಮ್ಮಪ್ಪ ಬಂದರು ಕಣೆ, ಬೇಗ ಬೇಗ ಆರತಿ ತಟ್ಟೆ ತೊಗೊಂಡು ನಡಿ ಅಂತ ಅವರಮ್ಮ ಭಾರತಿಗೆ ಹೇಳ್ತಾಳೆ. ಈ ಕಡೆ ಅವರ ಭಾರತಿಯವರಪ್ಪ ಬಂದು ಇಳೀತಾರೆ. ಅವರಣ್ಣ ನಟರಾಜ್ ಅವ್ರ ಅಣ್ಣನೂ ಕರ್ಕೊಂಡು ಬರ್ತಾರೆ ಏರ್ಪೋರ್ಟಿಂದ, ದುಬೈಯಿಂದ ಬಂದಿರ್ತಾರೆ. ಇವರಿಬ್ಬರು ಬಂದು ಆರತಿ ಎತ್ತುತ್ತಾರೆ, ಮಗಳಿಗೆ ಕೊಡ್ತಾರೆ ಆರತಿ ಎತ್ತು ಅಂತ. ಇಬ್ಬರು ಸೇರಿ ಎತ್ತಾರೆ. ಇವಳಿಗೆ ಸ್ವಲ್ಪ ಖುಷಿನೂ ಆಗಿರುತ್ತೆ, ಸ್ವಲ್ಪ ಬೇಜಾರು ಆಗಿರುತ್ತೆ. ಭಾರತಿಗೆ ಡಲ್ ಆಗಿರ್ತಾಳೆ. ಯಾಕಮ್ಮ ಡಲ್ ಯಾಕಮ್ಮ ಡಲ್ ಆಗಿದೆಯಾ ಅಂತ ಅವರಪ್ಪ ಕೇಳ್ತಾರೆ. ಬನ್ನಿ ಬನ್ನಿ ಮೊದಲು ಒಳಗೋಗೋಣ, ಆಮೇಲೆ ಮಾತಾಡೋಣ ಅಂತ ಎಲ್ಲರನ್ನೂ ಒಳಗಡೆ ಕರ್ಕೊಂಬರ್ತಾಳೆ. ಒಂದು ಬಿಸಿ ಬಿಸಿ ಕಪ್ ಕಾಫಿ ಮಾಡಿಕೊಡು ಅಂತ ಅಂದಾಗ, ಬೇಡ ಬಿಡಿ, ನಿಮಗೋಸ್ಕರ ಗಸಗಸೆ ಪಾಯಸ ಮಾಡಿದ್ದೀನಿ, ಅದನ್ನೇ ತಂದು ಕೊಡ್ತೀನಿ ಅಂತ ಒಳಗಡೆ ತೊಗೊಂಬರೋಕ್ಕೆ ಹೋಗ್ತಾಳೆ. ಯಾಕಮ್ಮ ಇನ್ನೂ ಡಲ್ ಆಗಿದೆಯಾ ಅಂತ ಅಂದಾಗ, ಬಾವ ಸುಮ್ಮನೆ ರೀ, ನೀವು ಯಾವುದು ಗಿಫ್ಟ್ ತಂದಿದ್ದು ಬೇಗ ಬೇಗ ತೋರಿಸ್ತಾ ಇಲ್ವಲ್ಲ, ಅದಕ್ಕೆ ಬಾವ ಅವಳು ಬೇಜಾರಾಗಿರೋದು, ಏನೇನು ಗಿಫ್ಟ್ ತಂದಿದ್ದೀರಾ ಬೇಗ ಬೇಗ ತೋರಿಸಿ ಅಂತ ಅಂದಾಗ, ಆಯ್ತಮ್ಮ ತೋರಿಸ್ತೀನಿ ಅಂತ ಹೇಳಿ ಒಂದು ನಕ್ಲೇಸ್ದು ಬಾಕ್ಸು ಕೊಡ್ತಾರೆ. ನೋಡು ತುಂಬ ಚೆನ್ನಾಗಿದೆ ಅಲ್ವಾ, ನಿನಗೆ ಹೇಳಿ ಮಾಡಿಸಿದ ಥರನೇ ಇದೆ, ತಗೋ ನಿನಗೆ ಗಿಫ್ಟು ಅಂತ ಹೇಳ್ತಾರೆ. ಹಾಗೆ ಒಂದು ರೇಷ್ಮೆ ಸೀರೆನೂ ತಂದಿರ್ತಾರೆ, ಅದನ್ನು ಗಿಫ್ಟು ಕೊಡ್ತಾರೆ. ಬಾವ ನನಗೇನು ತಂದಿಲ್ವಾ ಅಂತ ಅಂದಾಗ, ಓ ನಿನ್ನನ್ನು ಮರೆಯೋಕ್ಕಾಗುತ್ತೇನೋ ಅಂತ ಅಂದು ಹೇಳಿ ಒಂದು ಡ್ರಿಂಕ್ಸ್ ಬಾಟಲ್ ಕೊಡ್ತಾರೆ. ಆವಾಗ ಅಷ್ಟರೊಳಗೆ ಅವ್ರ ತಂಗಿ ಬರ್ತಾರೆ. ಚೂರು ಚೂರೇ ಕುಡಿದು ತುಂಬ ದಿನ ಇಟ್ಕೊಳ್ಳೋಣ, ಕಾಸ್ಟ್ಲಿದು ಒಂದೇ ಸರಿಗೆ ಮುಗಿಸ್ಬಿಡ್ಬೇಡ ಅಂತ ಹೇಳ್ತಾಳೆ. ಆಯ್ತಮ್ಮ ಅಂತ ಹೇಳ್ತಾನೆ. ಅದಕ್ಕೆ ನನಗೇನು ತಂದಿಲ್ವ ರೀ ಅಂತ ಅಂದಾಗ, ತಗೋ ಪರ್ಫ್ಯೂಮು ಅಂತ ಹೇಳಿ ಕೊಡ್ತಾನೆ. ಕಾಸ್ಟ್ಲಿ ಪರ್ಫ್ಯೂಮ್ ತಂದು ಕೊಡ್ತಾನೆ ದುಬೈಯಿಂದ. ಹಾಗೆ ಎಲ್ಲರಿಗೂ ಚಾಕ್ಲೇಟ್ ತಂದಿರ್ತಾನೆ, ಚಾಕ್ಲೇಟು ಕೊಡ್ತಾನೆ. ಆದ್ರೂ ಭಾರತಿ ತುಂಬ ಬೇಜಾರಲ್ಲಿರ್ತಾಳೆ. ಯಾಕಮ್ಮ ಇನ್ನೂ ಬೇಜಾರಲ್ಲಿದೆಯಾ ಅಂತ ಅಂದಾಗ ಮತ್ತೆ ಚಿದಂಬರ ಹೇಳ್ತಾನೆ, ಬಾವ ನೀನು ಒಂದು ಒಳ್ಳೆ ಸುದ್ದಿ ಹೇಳಿ ತಂದಿದೆಯಲ್ಲ, ಅದನ್ನು ಹೇಳು, ಖುಷಿಯ ಖುಷಿ ಪಡ್ತಾಳೆ ಅಂತ ಹೇಳ್ತಾನೆ. ಹೌದು ರೀ, ಹೇಗಿದ್ದಾರೆ ಹುಡುಗನ ಮನೆಯವರು ಅಂತ ಎಲ್ಲ ಕೇಳ್ತಾಳೆ. ಅದಕ್ಕೆ ಇವರೆಲ್ಲ ಹೇಳ್ತಾರೆ, ನಮ್ಮ ಕಂಪ್ನಿಲೇ ಸೂಪರ್ವೈಸರು, ತುಂಬ ಒಳ್ಳೆ ಸಂಬಳ, ಹಾಗೆ ಬೆಂಗಳೂರಲ್ಲಿ ಸ್ವಂತ ಮನೆ ಮನೆ ಇದೆ, ತುಂಬ ಒಳ್ಳೆಯವನು ಹುಡುಗ ಅಂತ ಹೇಳ್ತಾರೆ. ಇನ್ನು ಹೆಣ್ಣು ನೋಡೋ ಶಾಸ್ತ್ರ ಎಲ್ಲ ನೋಡಿ ಅರೇಂಜ್ ಮಾಡಿಬಿಡೋಣ ಅಂತ ಹೇಳ್ತಾರೆ. ಅದಕ್ಕೆ ಚಿದಂಬರ ಹೇಳ್ತಾನೆ, ಹೆಣ್ಣು ನೋಡೋ ಶಾಸ್ತ್ರ ಯಾಕಣ, ಯಾಕೆ ಬಾವ, ಬೇಗ ಎಂಗೇಜ್ಮೆಂಟ್ ಮಾಡಿ ಮುಗಿಸ್ಬಿಡೋಣ ಅಂತ ಅಂದಾಗ ಆಯ್ತಾಯ್ತು ಅಂತೇಳಿ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಇವಳಿಗೆ ಮಾತ್ರ ತುಂಬ ಬೇಜಾರಲ್ಲಿ ಇರ್ತಾಳೆ. ಮುತ್ತುರಾಜ್ ಇಷ್ಟ ಇರೋದ್ರಿಂದ ಇವಳಿಗೆ ಆ ಮದುವೆ ಇಷ್ಟ ಇರೋದಿಲ್ಲ. ಹಾಗೆ ಮುಖ ಊದ್ಸ್ಕೊಂಡು ಕೂತ್ಕೊಂಡ್ಬಿಡ್ತಾಳೆ.
ಈ ಕಡೆ ಗಂಧದ ಗುಡಿ ಮನೆಯಲ್ಲಿ ಏನು ನಡೀತಾ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮುತ್ತುರಾಜು ಕಂಠಿ ಹೇಳಿದ ಮಾತನ್ನೆಲ್ಲ ನೆನೆಸ್ಕೊಂಡು ತುಂಬ ಬೇಜಾರಾಗಿ ಹಿತ್ಲ ಕಡೆ ಕೂತ್ಕೊಂಡಿರ್ತಾನೆ. ಅಷ್ಟರೊಳಗೆ ಹರಿ ಬರ್ತಾನೆ. ಯಾಕಣ್ಣ ತುಂಬ ಬೇಜಾರಾಗಿದೆಯಾ, ಈ ನಡುವೆ ಏನಾಯಿತು ಹೇಳೋಣ ಅಂತ ಅಂತಾನೆ. ನೀನು ಈ ಥರ ಸಪ್ಪಗಾಗಿ ಕೂತ್ಕೊಂಡ್ರೆ ಚೆನ್ನಾಗಿರೋದಿಲ್ಲ, ನೀನು ನಗ್ನಗ್ತಾ ಇದ್ರೇ ಚಂದ, ಏನಾದರೂ ಇದ್ದರೆ ಹೇಳ್ಕೊಳ್ಳೋಣ ಅಂತ ಹೇಳ್ತಾನೆ ಹರಿ. ಅದಕ್ಕೆ ಏನೂ ಇಲ್ಲನೋ ಅಪ್ಪ ಈಗ ಮಾಡಿದ್ರಲ್ಲ ಅಂತ ಬೇಜಾರಾಯಿತು ಅಷ್ಟೇ ಅಂತಂದಾಗ, ಅಯ್ಯೋ ನೀನು ಅದ್ರ ಬಗ್ಗೆ ಎಲ್ಲ ಚಿಂತೆ ಬಿಡೋಣ, ಬರ್ತಾ ಬರ್ತಾ ಅವರು ಚಂದನ ಈ ಮನೆಯಲ್ಲೇ ಇರ್ತಾರೆ, ನನ್ನನ್ನು ಒಪ್ಕೋತಾರೆ, ಆ ಫೋಟೋ ನೋಡಿ ಅವ್ರಿಗೂ ಡೈಲಿ ಖುಷಿಯಾಗಿ ಎಲ್ಲರೂ ಒಟ್ಟಿಗೆ ಬಾಳೋಣ ಅಂತ ಅನಿಸುತ್ತೆ ಅವ್ರಿಗೆ ಅಂತ ಹೇಳ್ತಾನೆ ಹರಿ. ನೋಡ್ತಾ ಇರು, ಎಲ್ಲ ಸರಿ ಹೋಗುತ್ತೆ ಈ ಗಂಧದ ಗುಡಿ ಮನೆಯಲ್ಲಿ ಅಂತ ಒಂದು ಭರವಸೆ ಕೊಡ್ತಾನೆ ನಗ್ತಾ ನಗ್ತಾ. ನಿನ್ನಂಗೆ ಇರೋಕ್ಕಾಗಲ್ಲ ಕಣೋ ನನಗೆ, ಇದು ನಡೆದಿರೋದನ್ನೆಲ್ಲ ಸಮಾಧಾನ ಸರಿಯಾಗಿ ಸರಿಯಾಗಿ ಮಾಡಿದ್ರೇ ನನಗೆ ಸಮಾಧಾನ ಅಂತ ಹೇಳ್ತಾನೆ. ಇರಲಿ ಬಿಡೋಣ, ಚೆನ್ನಾಗಾಗುತ್ತೆ, ನೀನೇನು ಚಿಂತೆ ಮಾಡಬೇಡ, ನನಗೆ ಜಾಬು ಮತ್ತೆ ಅದೇ ಕಂಪ್ನಿಯಲ್ಲೇ ಸಿಕ್ತು, ಚಂದನ ಅವ್ರನ್ನ ಚೆನ್ನಾಗಿ ನೋಡ್ಕೊತೀನಿ ನೋಡು, ಆವಾಗಲೇ ನಿನಗೆ ಖುಷಿಯಾಗುತ್ತೆ, ಇವಾಗ ಮಾತ್ರ ನಗ್ತಾ ನಗ್ತಾ ಇರು, ನೀನು ಬೇಜಾರಲ್ಲಿ ಇರಬೇಡ, ನೀನು ಬೇಜಾರಲ್ಲಿದ್ದರೆ ನನಗೆ ನೋಡೋಕ್ಕೆ ಆಗಲ್ಲ, ನೀನು ನಮ್ಮಣ್ಣ ಮುತ್ತು ಅಣ್ಣ, ನೀನು ಖುಷಿಯಾಗಿರಬೇಕು ಅಂತ ಹೇಳಿ ಮುತ್ತುರಾಜನ್ಗೆ ಪ್ಯಾಂಪರ್ ಮಾಡಿ ಹೊರಟೋಗ್ತಾನೆ. ಅಷ್ಟರೊಳಗೆ ಮತ್ತೆ ಇವನಿಗೆ ಬೇಜಾರಾಗಿ ಹಾಗೆ ಕೂತ್ಕೊಂಡಿರ್ತಾರೆ. ಅಲ್ಲಿಗೆ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಈ video ನೋಡಿದ್ದಕ್ಕೆ ಎಲ್ರಿಗೂ thanks. ಹಾಗೆ ಈ video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.